ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಮದಿಹಳ್ಳಿ ಗ್ರಾಮದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನು ಬರಮಾಡಿಕೊಂಡರು. ಹಾಗೂ ನಾಳೆ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಸ್ವಾಗತ. ಶ್ರೀ ಶಿವಾಜಿ ಮಹಾರಾಜರ ಸಂಕ್ಷಿಪ್ತ ಚರಿತ್ರೆ. ಛತ್ರಪತಿ ಶಿವಾಜಿ ಮಹಾರಾಜ ಅಥವಾ ಶಿವಾಜಿರಾಜೆ ಶಹಾಜಿರಾಜೆ ಭೋಂಸ್ಲೆ, ಫೆಬ್ರವರಿ ಹತ್ತೊಂಬತ್ತು ಹದಿನಾರು ಮೂವತ್ತು, ಫೆಬ್ರವರಿ ಹತ್ತೊಂಬತ್ತು ಹದಿನಾರು ಇಪ್ಪತ್ತೇಳು, ಏಪ್ರಿಲ್ ಮೂರು ಹದಿನಾರು ಎಂಬತ್ತು, ಹಿಂದೂ ಸ್ವರಾಜ್ಯದ ಸ್ಥಾಪಕರು. ಇವರು ಹದಿನಾರು ಮೂವತ್ತರಲ್ಲಿ ಮಹಾರಾಷ್ಟ್ರ ರಾಜ್ಯದ ಪುಣೆಯ ಹತ್ತಿರವಿರುವ ಶಿವನೇರಿ ಎಂಬಲ್ಲಿ ಜನಿಸಿದರು. ಇವರು ಹದಿನಾರು ಎಪ್ಪತ್ನಾಲ್ಕರಲ್ಲಿ ಸ್ಥಾಪಿಸಿದ ಮರಾಠ ರಾಜ್ಯವು ಒಂದು ಸಾವಿರ ಎಂಟುನೂರು ಹದಿನೆಂಟರವರೆಗೂ ರಾರಾಜಿಸಿತು. ಛತ್ರಪತಿ ಶಿವಾಜಿ ಮಹಾರಾಜರು ಮರಾಠ ಶಿವಾಜಿಯ ರಾಜ್ಯಭಾರ ಕ್ರೀಶ ಹದಿನಾರು ಎಪ್ಪತ್ನಾಲ್ಕು ಹದಿನಾರು ಎಂಬತ್ತು. ಪಟ್ಟಧಾರಣೆ ಆರು ಜೂನ್ ಹದಿನಾರು ಎಪ್ಪತ್ನಾಲ್ಕು. ಪೂರ್ಣ ಹೆಸರು ಶಿವಾಜಿರಾಜೆ ಶಹಾಜಿರಾಜೆ ಭೋಸ್ಲೆ. ಬಿರುದುಗಳು ಛತ್ರಪತಿ. ಹುಟ್ಟು ಕ್ರೀಶ ಹದಿನಾರು ಇಪ್ಪತ್ತೇಳು ಅಥವಾ ಹತ್ತೊಂಬತ್ತು ಫೆಬ್ರವರಿ ಹದಿನಾರು ಮೂವತ್ತು. ಹುಟ್ಟು ಸ್ಥಳ ಶಿವನೇರಿದುರ್ಗ, ಶಿವನೇರಿ, ಅಹ್ಮದ್ನಗರ ಸುಲ್ತಾನ್ ಪ್ರಾಂತ್ಯ, ಈಗ ಮಹಾರಾಷ್ಟ್ರ ರಾಜ್ಯ, ಭಾರತ. ಸಾವು ಮೂರು ಏಪ್ರಿಲ್ ಹದಿನಾರು ಎಂಬತ್ತು, ತೀರಿದಾಗ ವಯಸ್ಸು ಐವತ್ಮೂರು. ಸಾವಿನ ಸ್ಥಳ ರಾಯಗಡ ಕೋಟೆ, ರಾಯಗಡ. ಮರಾಠ ಸಾಮ್ರಾಜ್ಯ ಸಮಾಧಿ ಸ್ಥಳ ರಾಯಗಡ. ಉತ್ತರಾಧಿಕಾರಿ ಛತ್ರಪತಿ ಸಂಭಾಜಿ ಮಹಾರಾಜ್ ಭೋಸ್ಲೆ. ಮರಾಠ ಸಾಮ್ರಾಜ್ಯ. ತಂದೆ ಶಹಾಜಿ ಭೋಂಸ್ಲೆ, ತಾಯಿ ಜೀಜಾಬಾಯಿ. ಸ್ವಾಭಿಮಾನಿ ರಾಷ್ಟ್ರನಿರ್ಮಾಣಕ್ಕೆ ಹೋರಾಡಿದ ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂಸ್ಥಾನವನ್ನು ಒಗ್ಗೂಡಿಸಲು ಬಹುವಾಗಿ ಶ್ರಮಿಸಿದರು. ಕೊಂಕಣ ಭಾಗದಲ್ಲಿದ್ದ ಅನೇಕ ಕೋಟೆಗಳನ್ನು ಗೆದ್ದು ಕ್ರಮೇಣ ಇಡೀ ಪಶ್ಚಿಮ ಭಾರತವನ್ನು ತಮ್ಮ ಆಳ್ವಿಕೆಗೆ ತಂದರು. ಶಿವಾಜಿಯ ಶೌರ್ಯ, ಸಾಹಸ ರಾಷ್ಟ್ರಭಕ್ತ ಆಡಳಿತಗಾರರಿಗೆ ಎಂದೆಂದಿಗೂ ಪ್ರೇರಣಾದಾಯಿ. ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು ಭಾರತದ ಚರಿತ್ರೆಯಲ್ಲಿ ಅಗ್ರಪಂಕ್ತಿಯಲ್ಲಿ ನಿಲ್ಲುವಂಥದ್ದು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನು ಗ್ರಾಮದ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಬರಮಾಡಿಕೊಂಡರು. ಮಹಿಳೆಯರು, ಯುವಕರು, ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಮತ್ತು ನಾಳೆ ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತುವರೆಗೆ.
ಅಭಿಷೇಕ, ವಿಶೇಷ ಪೂಜೆ, ಅಲಂಕಾರ ವಿವಿಧ ಸ್ವಾಮೀಜಿ ಹಾಗೂ ಗಣ್ಯಮಾನ್ಯರು ಹಾಗೂ ಗ್ರಾಮದ ಮುಖಂಡರು ನೆರವೇರಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಕಾಶಪ್ಪ ಮುತಗಿ, ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀ ನಾರಾಯಣ ಮುತ್ತಗಿ ಗುತ್ತಿಗೆದಾರರು, ಶ್ರೀ ಶಿವಾನಂದ್ ಪವಾರ್ ಕಿರಾಣಿ ವ್ಯಾಪಾರಸ್ಥರು, ಶ್ರೀ ಮಾರುತಿ ಪವಾರ್ ಹಾಲಿನ ಡೈರಿ, ಶ್ರೀ ಲಕ್ಷ್ಮಣ್ ಮುತ್ತಗಿ, ಶ್ರೀ ರಮೇಶ್ ಮುತ್ತಗಿ, ಶ್ರೀ ಮಲ್ಲೇಶ್ ಬುಕುಡಿಕಟ್ಟಿ, ಶ್ರೀ ಕುಮಾರ್ ಶಿಂದೆ ವಿದ್ಯಾಸಾಗರ್ ಸ್ಕೂಲ್ ಮುಖ್ಯೋಪಾಧ್ಯಾಯರು, ಶ್ರೀ ಸುನಿಲ್ ಜರಳಿ ವಕೀಲರು, ಶ್ರೀ ಶಿವಾಜಿ ಮುತ್ತಗಿ, ಶ್ರೀ ರಾಜು ಪವಾರ್ ಮೊಬೈಲ್ ಶಾಪ್ ಹುಕ್ಕೇರಿ, ಶ್ರೀ ತಮ್ಮಣ್ಣ ಇಂಗೋಲಿ ಪಾನ್ ಶಾಪ್ ಹಾಗೂ ಪೆಂಡಾಲ್ ಗುತ್ತಿಗೆದಾರರು, ಶ್ರೀ ಬಸವರಾಜ್ ಮುತ್ತಗಿ ಎಲಿ ವ್ಯಾಪಾರಸ್ಥರು, ಶ್ರೀ ಸಂಜು ಮುತ್ತಗಿ, ಶ್ರೀ ತುಕಾರಾಂ ಮುತ್ತಗಿ, ಶ್ರೀ ಮಹದೇವ್ ಮುತ್ತಗಿ, ಶ್ರೀ ಅಜ್ಜಪ್ಪ ಮುತ್ತಗಿ, ಶ್ರೀ ಸಂಜು ಪವಾರ್, ಶ್ರೀ ರವಿ ಸುತಾರ್ ಮದುವೆ ಸಮಾರಂಭದ ಡೆಕೋರೇಷನ್ ಮಾಡಿಕೊಡುತ್ತಾರೆ. ಈ ಸಮಾರಂಭಕ್ಕೆ ವಿವಿಧ ಸಮಾಜದ ಮುಖಂಡರು ಹಾಗೂ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಮುಖಂಡರು, ಮಹಿಳೆಯರು, ಮಕ್ಕಳು, ಯುವಕರು ಸರ್ವರಿಗೂ ಸ್ವಾಗತ. ನೀವು ಬನ್ನಿ, ಇತರರನ್ನು ಕರೆತನ್ನಿ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವಿಶೇಷ ವರದಿ ಗಜು ಮಡಿವಾಳ, ಸೀಲ್ ಒಂಬತ್ತು ಕನ್ನಡ ನ್ಯೂಸ್, ಹುಕ್ಕೇರಿ.